ರೇ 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 ದಶರಥಣ್ಣವ್ರೇ, ನಿಂದರ್ರಪ್ಪ, ನಿಂದರ್ರಿ.
ಬಾ.
ಏನ್ರಪ್ಪ, ಮುಂಜಾನೆ ಹಿಡಿದು ಇಡೀ ಸೇಡಮ್ ಎಲ್ಲ ಹುಡುಕ್ಯಾಡಿದ್ರಲ್ರಪ್ಪ ನಿಮಗ, ಎಲ್ಲಿ ಹೋಗಿರಿ? ಎಲ್ಲಿ ಕಂಡೇ ಇಲ್ಲ.
ಅಣ್ಣ, ಇವತ್ತು ನೀರ್ ಕುಡ್ಲಕ್ಕಿದ್ದಿಲ್ಲ.
ಹಾ ಹಾ ಹಾ.
ನೀರ್ ಕುಡ್ಕೊಂಡ್ ತುಂಬ್ಕೊಂಡ್ ಬಂದ್ ಮನೆ ಇಟ್ಟೀನಿ. ಸ್ಟೇಷನ್ ಟ್ರೈನ್ ಬಂತಲ್ಲ, ಒಂದ್ ಟ್ರಿಪ್ ಹೋಗಿ ಬಂದ ಅಣ್ಣ.
ಇವತ್ತು ರವಿವಾರ ಅದಲ್ರಪ್ಪ, ಸ್ವಲ್ಪ ಯಾವ್ದನ ಗುಡಿಗನ ಕರ್ಕೊಂಡು ಹೋಗ್ರಪ್ಪ ಸ್ವಲ್ಪ ಸರಿಯಾಗಿ ಅಲ್ಲಿ ಯಾವ್ದನ ಗುಡಿಗಿ.
ಏ, ಗುಡಿ ಭಾರಿ ಅದ ಅಣ್ಣ.
ಹಾ ಹಾ.
ಈಗ ನೋಡ್ರಿ, ನಮ್ ಇದು ಅದಲ್ಲ, ಮುದೇ ರೋಡಿಗೆ.
ಹಾ ಹಾ ಹಾ.
ಹಾ, ಹೇಮರೆಡ್ಡಿ ಮಲ್ಲಮ್ಮ ಗುಡಿ ಭಾರಿ ಅದ.
ಹಾ ಹಾ.
ಹುಡುಗರಿಗೆ ಆಟ ಆಡ್ಲಾಕ ಮಾಡ್ಲಾಕ ಪ್ರಶಾಂತ ವಾತಾವರಣ ಅದ.
ಹಾ ಹಾ.
ಯಾರು ಡಿಸ್ಟರ್ಬೆನ್ಸ್ ಇಲ್ಲ. ಮನಶಾಂತ ಅದ ಅಲ್ಲಿ. ಅಲ್ಲಿ ಬರ್ತೀರಿ?
ಆಯ್ತಾಯ್ತಣ್ಣ, ಗುಡಿಗನ ಹೋಗಿ ಬರಾಮ್ ನಡ್ರಪ್ಪ, ಕರ್ಕೊಂಡು ಹೋಗ್ರಿ.
ಬರ್ರಿ ಅಣ್ಣ, ಹೋರಿ ಬರ್ರಿ.
ನೋಡಿ ಎಲ್ಲ ವೀಕ್ಷಕ ದೇವರುಗಳೇ, ನಮ್ಮ ಸೇಡಂ ಬಸ್ ನಿಲ್ದಾಣದ ಮೂಲಕ ಬಸವೇಶ್ವರ ವೃತ್ತ ತಾವು ನೋಡ್ತಾ ಇರಬಹುದು. ಇದು ನಮ್ಮ ಕೋಡ್ಲಾ ಕ್ರಾಸ್ ನೋಡ್ರಿ, ನೋಡ್ತಾ ಇರಬಹುದು. ಇದು ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಯ ಎದುರುಗಡೆಯಿಂದ ಇದು ಬಟಗೇರ ಬಿ ಗೇಟ್ ತಾವು ನೋಡ್ತಾ ಇರಬಹುದು. ಈ ಮೂಲಕ ಬಟಗೇರ ಕೆ ಗೇಟ್ ನೋಡ್ತಾ ಇರಬಹುದು. ಇದು ಕುರುಕುಂಟ ಗೇಟ್ ಎದುರುಗಡೆ ಸೀದಾ ಇದು ರಂಜೋಳ್ ಗೇಟು ತಾವು ನೋಡ್ತಾ ಇರಬಹುದು. ಅದು ಆದ ನಂತರ ಪೆಟ್ರೋಲ್ ಪಂಪ್ ಆದ ನಂತರ.
ಅಣ್ಣ, ಈಗ ನೋಡ್ರಿ, ಇದೆ ನೋಡ್ರಿ ಟೆಂಪಲ್. ನೋಡಿ, ಈ ಕಡೆ ಸೀದಾ ಹೋದ್ರೆ ಸೀದಾ ಕೊಡಂಗಲ್, ಹೈದರಾಬಾದ್. ನಾವ್ ಈಗ ಬಂದೀವಿ ಸೇಡಮಿಂದ. ಈಗ ಇದೇ ಟೆಂಪಲ್.
ಬನ್ನಿ ಎಲ್ಲ ವೀಕ್ಷಕ ದೇವರುಗಳೇ, ಈಗ ಶ್ರೀ ಮಹಾಸಾದ್ವಿ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ದರ್ಶನ ಈಗ ಪಡೆಯೋಣ ಬನ್ನಿ ಎಲ್ಲರೂ. ತಾವು ನೋಡ್ತಾ ಇರಬಹುದು ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಗರ್ಭಗುಡಿ ಈಗ. ಅಲ್ಲೇ ಮುತ್ತರ ಕೈಲಿ ಕುಂಕುಮ ಎಲ್ಲ ಹಚ್ಚಿಸ್ಕೊಂಡು, ತೀರ್ಥ ಎಲ್ಲ ತೆಗೆದುಕೊಂಡು, ತಾಯಿಯ ದರ್ಶನ ಮಾಡಿಕೊಂಡು ಹೊರಗಡೆ ಬಂದರೆ, ತಾಯಿಯ ದರ್ಶನ ಪಡೆದ ನಂತರ ಅಲ್ಲೇ ಎಡಗಡೆ ಶ್ರೀ ಮಹಾಯೋಗಿ ವೇಮನ ದೇವರ ದರ್ಶನ ಕೂಡ ತಾವು ಪಡಿಬಹುದು. ಇಲ್ಲಿ ಬಲಗಡೆ ಶ್ರೀ ವಿದ್ಯಾಗಣಪತಿ ದೇವರ ದರ್ಶನ ಕೂಡ ತಾವು ಪಡೆದುಕೊಳ್ಳಬಹುದು. ಈಗ ಏನು ಸುಂದರವಾದ ದೃಶ್ಯ ತಾವು ನೋಡ್ತಾ ಇದ್ದೀರಾ. ಅಲ್ಲೇ ಎದುರುಗಡೆ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಕೂಡ ಪಡಿಬಹುದು.
10 ರೂಪಾಯಿ ಕೊಡ್ಬೇಕು ನೋಡ್ರಿ ಎಲ್ಲಾರು.
ಈಗ ಎಲ್ಲರೂ ಹಿಂಗ್ ಬಾಯ್ ಅಂತ ಮಾಡ್ರಿ, ಕೈ ಎಲ್ಲರೂ ಮಾಡ್ರಿ. ನೋಡಿ ಎಲ್ಲ ವೀಕ್ಷಕರೇ, ಮಹಾಸಾದ್ವಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ದರ್ಶನ ನೀವು ಏನು ನಾ ಮಾಡ್ಸಿನಲ್ಲ, ಅದಕ್ಕ ಈ ವಿಡಿಯೋಕ ನೀವು ಲೈಕು ಮತ್ತು ಶೇರು, ಕಾಮೆಂಟು
ಕಾಮೆಂಟ್ ಮಾಡೋರು ಮಾಡ್ತಾರ.
ಅರೆ ರೇ, ಸರಿ ಅಣ್ಣ, ಆಯ್ತು.
ಇಷ್ಟಪಟ್ಟರೆ ಅದು ಮಾಡೇ ಮಾಡ್ತಾರ.
ಹಾ.
ಬರ್ರಿ, ಹೋಗೋಣ ಬರ್ರಿ.